ತೆರಿಗೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ನಡುವೆ ಸಮರ ಆರಂಭವಾಗಿದೆ. ಪಿಯೂಷ್ ಗೋಯಲ್ ಅವರ ಹೇಳಿಕೆಗೆ ಸಂಬಂಧಪಟ್ಟಂತೆ ಎಂ ಬಿ ಪಾಟೀಲ್ ಅವರು ಇದೀಗ ಟಾಂಟ್ ಕೊಟ್ಟಿದ್ದಾರೆ. ಕೇಂದ್ರ ಸಚಿವ ಪಿಯೂಷ್ ಗೋಯಲ್ ಅವರು ಈ ತೆರಿಗೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೇಳಿಕೆ ಕೊಟ್ಟಿದ್ರು. ಈ ಸಂಬಂಧ ಎಂ ಬಿ ಪಾಟೀಲ್ ಅವರು ಇದೀಗ ಟಾಂಟ್ ಕೊಟ್ಟಿದ್ದಾರೆ. ಅಭಿವೃದ್ಧಿ ಹೊಂದಿದ ಹೊಂದಿರುವವರು ನಾವು, ನಾವು ದೇಶಕ್ಕೆ ಅಪಾರ ಪ್ರಮಾಣದಲ್ಲಿ ಕೊಡುಗೆ ಕೊಡ್ತಾ ಇದ್ದೀವಿ. ಹೀಗಾಗಿ ನಮ್ಮ ಪಾಲಿನ ಹಕ್ಕನ್ನು ಕೇಳುವಂಥದ್ದು ಸ್ವಾಭಾವಿಕವಾಗಿ ಇದೆ. ಕೇವಲ ಇದಿಷ್ಟೇ ಅಲ್ಲ, ಐ ಟಿಯಲ್ಲಿ ನಮ್ಮ ಕೊಡುಗೆ ಎಷ್ಟು ಅನ್ನುವಂಥದ್ದನ್ನು ಕೂಡ ನಾವು ನೋಡಬೇಕು. ಇನ್ನು ಐ ಟಿಯಲ್ಲಿ ನಾವು ಕೊಡ್ತಾ ಇರುವಂತಹ ಕೊಡುಗೆ ಏನಿದೆಯಲ್ಲ, ಅದರಲ್ಲಿ ನಮಗೇನಾದರೂ ಪಾಲು ಸಿಗುತ್ತಾ ಅಂತ ಅವರು ಪ್ರಶ್ನೆ ಮಾಡಿದ್ದಾರೆ. ನಾಲ್ಕೂವರೆ ಲಕ್ಷ ಕೋಟಿ I T ಕೊಡುಗೆಯನ್ನು ಕೊಡ್ತಾ ಇದೆ, ಆದರೆ ಅದನ್ನು ಕೊಡ ನಮಗೆ ಕೊಡ್ತಾರಾ ವಾಪಸ್ ಅಂತ ಎಂ ಬಿ ಪಾಟೀಲ್ ಅವರು ಪ್ರಶ್ನೆ ಮಾಡಿದ್ದಾರೆ.
ನೋಡಿ, ಹಾಗೆ ಅವರು ತಮ್ಮ ಇದ್ರದ್ದು ಹೇಳಿರ್ಬೋದು, ನಾವು ಅಭಿವೃದ್ಧಿ ಹೊಂದಿದಂಥ ರಾಷ್ಟ್ರ, ಕೊಡುಗೆ ಕೊಡ್ತಾ ಇದ್ದೀವಿ, ಹೀಗಾಗಿ ನಾವು ನಮ್ಮ ಪಾಲಿನ ಹಕ್ಕನ್ನು ಕೇಳುವಂಥದ್ದು ಸ್ವಾಭಾವಿಕ ಇದೆ. ಅಷ್ಟೇ ಅಲ್ಲ, ಐ ಟಿಯಲ್ಲಿ ಎಷ್ಟು ಕೊಡುಗೆ ಇದೆ ನಮಗೆ? I T ಕೊಡುಗೆಗೆ ಏನಾದರೂ ನಮಗೆ ಪ್ರತಿಫಲ ಸಿಗ್ತದ, ನಮಗೆ ಪಾಲು ಸಿಗ್ತದ? ಅದರಲ್ಲಿ ಸುಮಾರು ನಾಲ್ಕೂವರೆ ಲಕ್ಷ ಕೋಟಿ. ಹೀಗಾಗಿ ನಮ್ಮ ರಾಜ್ಯಗಳಾಗಲಿ, ದಕ್ಷಿಣ ರಾಜ್ಯಗಳು ಯಾವಾಗಲೂ ಇದು ಮಾಡ್ಕೊತ ಬಂದಿದ್ದಾವೆ. ನಾವು ಒಳ್ಳೆಯ ರೀತಿಯ ಬೆಳವಣಿಗೆಗಳನ್ನು ಮಾಡ್ತೀವಿ, ಒಳ್ಳೆಯ ಪ್ರಾಕ್ಟೀಸಸನ್ನು ಮಾಡ್ತೀವಿ. ಹಿಂದೆ ನಾವು ಫ್ಯಾಮಿಲಿ ಪ್ಲಾನಿಂಗನ್ನು ಕೂಡ ಇವತ್ತು ನಾವು ಅಳವಡಿಸ್ಕೊಂಡಿದ್ದೀವಿ. ಎಲ್ಲವನ್ನು ಮಾಡಿಕೊಂಡಂಥ ರಾಜ್ಯಗಳಿಗೆ ಸ್ವಾಭಾವಿಕವಾಗಿ ನೀವು ಹೆಚ್ಚಿಗೆ ಅನುದಾನ ಕೊಡಬೇಕು. ಪ್ರಗತಿಪರ ಹೊಂದಂಥ ರಾಜ್ಯಗಳಿಗೆ ಅನುದಾನ ಬಿಟ್ಟುಕೊಂಡು ನೀವು ಆ ಯಾವುದೇ ರಾಜ್ಯಗಳಲ್ಲಿ, ನಾನು ಹೇಳೋಕ್ಕಾಗೋದಿಲ್ಲ, ಇವತ್ತು ರಾಜ್ಯಗಳು ಕೆಲವೊಂದು ರಾಜ್ಯಗಳು ಈ ಎಲ್ಲ ಪದ್ಧತಿಗಳನ್ನು ಫಾಲೋ ಮಾಡೋಂಗಿಲ್ಲ, ಫಿಸಿಕಲ್ ಡಿಸಿಪ್ಲಿನ್ ಫಾಲೋ ಮಾಡೋದಿಲ್ಲ, ಇದೆಲ್ಲನೂ ಕೂಡ ಮಾಡೋದಿಲ್ಲ. ಅಂಥವ್ರಿಗೆ ನೀವು ಅದನ್ನು ನಮ್ಮ ದುಡ್ಡನ್ನು ಇದ್ರಲ್ಲಿ ಕೊಟ್ಟರೆ ಈ ರಾಜ್ಯಗಳ ಇವನು ಕೂಡ ಆ ರಾಜ್ಯದ ಥರ ಆಗುವಂಥ ಪರಿಸ್ಥಿತಿಗಳು ಬರ್ತವೆ. ನೋಡಿ, ಹಾಗೆ ಅವರು ತಮ್ಮ ಇದ್ರದ್ದು ಹೇಳಿರ್ಬೋದು, ನಾವು ಅಭಿವೃದ್ಧಿ ಹೊಂದಿದಂಥ ರಾಷ್ಟ್ರ, ಕೊಡುಗೆ ಕೊಡ್ತಾ ಇದ್ದೀವಿ, ಹೀಗಾಗಿ ನಾವು ನಮ್ಮ ಪಾಲಿನ ಹಕ್ಕನ್ನು ಕೇಳುವಂಥದ್ದು ಸ್ವಾಭಾವಿಕ ಇದೆ. ಅಷ್ಟೇ ಅಲ್ಲ, ಐ ಟಿಯಲ್ಲಿ ಎಷ್ಟು ಕೊಡುಗೆ ಇದೆ ನಮಗೆ? I T ಕೊಡುಗೆಗೆ ಏನಾದರೂ ನಮಗೆ ಪ್ರತಿಫಲ ಸಿಗ್ತದ, ನಮಗೆ ಪಾಲು ಸಿಗ್ತದ? ಅದರಲ್ಲಿ ಸುಮಾರು ನಾಲ್ಕೂವರೆ ಲಕ್ಷ ಕೋಟಿ. ಹೀಗಾಗಿ ನಮ್ಮ ರಾಜ್ಯಗಳಾಗಲಿ, ದಕ್ಷಿಣ ರಾಜ್ಯಗಳು ಯಾವಾಗ.
ಇನ್ನು ರಾಜ್ಯ ಪ್ರವಾಸದಲ್ಲಿ ಇದ್ದಂತಹ ಪಿಯೂಷ್ ಗೋಯಲ್ ಅವರು ಒಂದು ಹೇಳಿಕೆ ಕೊಟ್ಟಿದ್ದರು. ಅಂದರೆ ಈ ತೆರಿಗೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮನ್ನು ಟೀಕೆ ಟಿಪ್ಪಣಿ ಮಾಡ್ತಾ ಇದ್ದಾರೆ, ಆದರೆ ಬೇರೆ ರಾಜ್ಯಗಳಿಗೂ ಕೂಡ ನಾವು ಕೊಡಬೇಕಾಗತ್ತೆ. ಅಭಿವೃದ್ಧಿ ಹೊಂದಿದಂತಹ ಒಂದು ರಾಜ್ಯ ಅಂದ ಮಾತ್ರಕ್ಕೆ ಈ ರೀತಿಯಾಗಿ ನಡೆದುಕೊಳ್ಳುವಂಥದ್ದು ಸರಿಯಲ್ಲ ಅನ್ನುವಂತಹ ಒಂದು ಸ್ಪಷ್ಟೀಕರಣವನ್ನು ಪಿಯೂಷ್ ಗೋಯಲ್ ಅವರು ಕೊಟ್ಟಿದ್ದರು. ಇದು ಕನ್ನಡಿಗರ ಕೆಂಗಣ್ಣಿಗೂ ಕೂಡ ಗುರಿಯಾಗಿತ್ತು, ರಾಜ್ಯದ ಜನರ ಕೆಂಗಣ್ಣಿಗೂ ಕೂಡ ಗುರಿಯಾಗಿತ್ತು. ಮತ್ತೊಂದೆಡೆ ರಾಜ್ಯ ಸರ್ಕಾರದ ನಾಯಕರಿಗೂ ಕೂಡ ಇದು ಒಂದು ರೀತಿಯಾಗಿ ಆಕ್ರೋಶಕ್ಕೆ ಕಾರಣವಾಗಿತ್ತು. ಇದೀಗ ಎಂ ಬಿ ಪಾಟೀಲ್ ಅವರು ಈ ಬಗ್ಗೆ ಕಿಡಿಕಾರಿದ್ದಾರೆ.